ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮನೆಯ ಸಮೃದ್ಧಿ, ಮನೆಯ ಜನರ ಆರೋಗ್ಯ, ಮನೆಯ ಜನರ ನಡುವಿನ ಸಂಬಂಧದಲ್ಲಿನ ಸೌಹಾರ್ದತೆ, ಇದೆಲ್ಲವೂ ಸಹಿತ ಮನೆಯ ಪ್ರವೇಶ ದ್ವಾರದ ಮೇಲೆ ಅವಲಂಬಿತ ಆಗಿರುತ್ತೆ. ಒಂದು ವೇಳೆ ಮನೆಯ ಎದುರುಗಡೆ ಅಂದರೆ ಪ್ರವೇಶ ದ್ವಾರದ ಎದುರುಗಡೆಗೆ ಎಲೆಕ್ಟ್ರಿಕ್ ಪಿಲ್ಲರ್ ಇರ್ಬೋದು, ಅಥವಾ ದೊಡ್ಡ ದೊಡ್ಡ ಟ್ರಾನ್ಸ್ಫಾರ್ಮರ್ ಇರ್ಬೋದು, ಅಥವಾ ಕೆಳಗಡೆಗೆ ಭಾಳಷ್ಟು ಕೊಳಕಾದಂತಹ ಚರಂಡಿಗಳಿರ್ಬೋದು, ಎದುರುಗಡೆಗೆ ಸರಿಯಾಗಿ ಕನ್ಸ್ಟ್ರಕ್ಷನ್ ಮಾಡದೇ ಇರತಕ್ಕಂತಹ ಅರ್ಧಂಬರ್ಧ ಆಗಿರತಕ್ಕಂತಹ ಬಿಲ್ಡಿಂಗ್ ಇರ್ಬೋದು. ಹೀಗೆ ಮನೆಯ ಮುಖ್ಯ ಪ್ರವೇಶ ದ್ವಾರಕ್ಕೆ ಸಂಬಂಧಪಟ್ಟಂತಹ ಈ ರೀತಿಯದೇನಾದರೂ ಅಥವಾ ಮೇಲುಗಡೆಗೆ ತುಂಬ ಎಲೆಕ್ಟ್ರಿಕ್ ವೈರ್ಗಳು ಹಾದು ಹೋಗಿರ್ತಕ್ಕಂಥದ್ದಿರ್ಬೋದು, ಇವೆಲ್ಲವೂ ಸಹಿತವಾಗಿ ಮನೆಯ ಪ್ರವೇಶ ದ್ವಾರದಲ್ಲಿ ಸಕಾರಾತ್ಮಕತೆಯನ್ನು ತಡೆದು ನಕಾರಾತ್ಮಕತೆ ಮನೆಯ ಒಳಗಡೆ ಪ್ರವೇಶ ಆಗೋದಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಮನೆಯ ಒಳಗಡೆ ಒಂದು ವೇಳೆ vastudosh ಇದ್ದರೂ ಸಹಿತ ಮನೆಯಲ್ಲಿನ ನಕಾರಾತ್ಮಕ ಚಟುವಟಿಕೆಗಳನ್ನು ಅದು ಉತ್ತೇಜಿಸುತ್ತೆ. ಇದರಿಂದ ಮನೆಯಲ್ಲಿ ನಿತ್ಯ ಕಲಹ, ಇಲ್ಲ ಅಂತಂದರೆ ಒಬ್ಬರಿಗೆಲ್ಲ ಒಬ್ಬರಿಗೆ ಸದಾ ಅನಾರೋಗ್ಯ, ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಯಾವತ್ತೂ ಸಹಿತವಾಗಿ ಏನೋ ಒಂದು ನನಗೆ ಬಿಸ್ನೆಸ್ಸಿಗೆ ಪ್ರಾಬ್ಲಮ್ ಆಯಿತು, ಅಥವಾ ಜಾಬಿಗೆ ಪ್ರಾಬ್ಲಮ್ ಆಯಿತು, ಅಥವಾ ಮಕ್ಕಳು ಓದಿನಲ್ಲಿ ಚೆನ್ನಾಗಿರ್ತಕ್ಕಂಥವ್ರು ಇದ್ದಕ್ಕಿದ್ದಂತೆ ಓದನ್ನು ನಿಲ್ಲಿಸ್ತಕ್ಕಂಥದ್ದು ಅಥವಾ ಓದಿನ ಕಡೆಗೆ ಗಮನ ಹರಿಸದೇ ಇರತಕ್ಕಂಥದ್ದು, ಈ ರೀತಿಯ ಅನೇಕ ಸಮಸ್ಯೆಗಳು ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದರೆ ಇದಕ್ಕೆ ಏನು ಮಾಡೋದು? ಮನೆಯ ಹೊರಗಡೆಯಿಂದ ಬರ್ತಕ್ಕಂತಹ ನಕಾರಾತ್ಮಕತೆಯನ್ನು ತಡೆದು ಹೊರಗಡೆಯಿಂದ ಬರ್ತಕ್ಕಂಥ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ತಕ್ಕಂಥದ್ದು, ಹಾಗೆ ಮನೆಯಲ್ಲಿ ಇರ್ತಕ್ಕಂತಹ ನಕಾರಾತ್ಮಕತೆಯನ್ನು ತಡೆದು ಮನೆಯ ಒಳಗಡೆಗೆ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ತಕ್ಕಂಥದ್ದು. ಇದಕ್ಕೆ ಬಾಗುವ ಯಂತ್ರವನ್ನು ಅಳವಡಿಸೋದು ತುಂಬ ಒಳ್ಳೆಯದು. ಮನೆಯ ಪ್ರವೇಶ ದ್ವಾರದಲ್ಲಿ ಮೇಲ್ಗಡೆಗೆ ಹೇಗೆ ಎಂಟರ್ ಆಗ್ತೀವಿ ನಾವು, ಮುಖ್ಯ ಪ್ರವೇಶ ದ್ವಾರ ಇರುತ್ತೆ, ಮನೆ ಗೇಟಲ್ಲ, ಆದರೆ ಮನೆಯ ಒಳಗಡೆ ನಾವು ಕಾಲಿಡೋದಕ್ಕೆ ಏನೋ ಒಂದು ಬಾಗಿಲು ಇರುತ್ತೆ. ಆ ಒಂದು ಬಾಗಿಲ ಮೇಲ್ಗಡೆಗೆ ಮಧ್ಯಭಾಗದಲ್ಲಿ, ಅಂದರೆ ಇನ್ನು ನಾವು ಎಂಟರ್ ಆಗಬೇಕು ಮನೆ ಒಳಗಡೆಗೆ, ಆಗ ಮೇಲ್ಗಡೆಯಲ್ಲಿ ಈ ಒಂದು ಬಾಗುವ ಯಂತ್ರವನ್ನು ಅಳವಡಿಸ್ತಕ್ಕಂಥದ್ದು. ಹಾಗೆಯೇ ಮನೆಯ ಒಳಗಡೆಗೆ ಎಂಟ್ರಾದ ತಕ್ಷಣದ ಮೇಲ್ಗಡೆಗೆ ಅದು ಮನೆಯ ಒಳಗಡೆಗೆ ಸಂಬಂಧಪಟ್ಟಂಥದ್ದು. ಅಲ್ಲಿಯೂ ಸಹಿತ ಒಂದು ಬಾಗುವ ಯಂತ್ರವನ್ನು ಅಳವಡಿಸೋದ್ರಿಂದ ಮನೆಯಲ್ಲಿನ ನಕಾರಾತ್ಮಕತೆಯನ್ನು ದೂರ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಹೊರಗಡೆ ಇರ್ತಕ್ಕಂತಹ ಬಾಗುವ ಯಂತ್ರ ಮನೆಯ ಒಳಗಡೆ ಸಕಾರಾತ್ಮಕತೆ ಪ್ರವೇಶ ಆಗೋದಕ್ಕೆ ಹಾಗೆ ನಕಾರಾತ್ಮಕತೆಯನ್ನು ತಡೆಯೋದಕ್ಕೆ ಅನುಕೂಲಕರವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.